ನಮಸ್ತೆ, ದರ್ಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋ ಪ್ರಕೃತಿಯ ನಡುವೆ ನೆಲೆಸಿರುವಂತಹ ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿಯ ಸ್ಥಾನದಲ್ಲಿ ನಾನಿದ್ದೇನೆ. ಆ ತಾಯಿಯ ದರ್ಶನವನ್ನು ಮಾಡೋಕ್ಕೆ ನಾನಿವತ್ತು ಬಂದಿದ್ದೇನೆ. ನನ್ನೊಂದಿಗೆ ನಿಮಗೂ ಕೂಡ ಆ ತಾಯಿಯ ದರ್ಶನವನ್ನು ಮಾಡಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಪ್ರಾರಂಭಿಸೋಣ. ನಮಗೆ ಸ್ವಾಗತ ಕೋರಿದ್ದು ಈ ಲೈಟಿಂಗ್ಸ್. ಏಕೆ ಅಂತಂದರೆ ನಾನು ಹೋಗಿದ್ದು ಮೊದಲನೇ ಆಷಾಢ ಶುಕ್ರವಾರ, ವಿಶೇಷವಾದ ಪೂಜೆ ಇರುವ ಕಾರಣದಿಂದ ಆವತ್ತು ನಾನು ಹೋಗಿದ್ದೆ. ಈ ಲೈಟಿಂಗ್ಸ್ ಮಾಡಿದಂಥವರು ದೇವನಹಳ್ಳಿಯವರಂತೆ. ದೇವಸ್ಥಾನದ ಮುಂಭಾಗ ಕೈಯಿಂದ ಲಿಂಗವನ್ನು ಹಿಡಿದಂಗೆ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ವಿಶೇಷವಾದ ಥರ ಇತ್ತು. ಆದಷ್ಟು ಝೂಮ್ ಮಾಡಿ ಅದನ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೇನೆ. ಇದು ಸಂಪೂರ್ಣ ದೇವಸ್ಥಾನ ಹೇಗಿದೆ ಅಂತ ಸುತ್ತು ನಮ್ಮ ಇನ್ನೊಂದಷ್ಟು ವಿಡಿಯೋಗಳನ್ನು ಮಾಡೋಕ್ಕೆ ನಿಮ್ಮ ಸಪೋರ್ಟ್ ಬೇಕಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮೆಟ್ಟಲುಗಳಿಗೆ ಮಾಡಿರುವಂತಹ ಅಲಂಕಾರ, ಮುಂಭಾಗ ಎಲ್ ಇ ಡಿ ಲೈಟಿನಿಂದ ದೇವಿಯ ದರ್ಶನ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ. ಇದು ಒಳಗಡೆ. ಕಂಬಕ್ಕೆ ಮಾಡಿರುವಂತಹ ಅಲಂಕಾರ.
ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಸೆಂಟ್ರಲ್ಲಿರುವಂಥದ್ದು ದ್ರಾಕ್ಷಿ ಹಣ್ಣುಗಳಿಂದ ಮಾಡಿರುವಂಥದ್ದು. ಇದು ದೇವಸ್ಥಾನದ ಹಿಂಭಾಗ ಮಾಡಿರುವಂಥದ್ದು. ಕ್ಯಾಮ್ರಾಗಳು ಅಲೋ ಇಲ್ಲ, ಆದರೂ ಹೂವಿನ ಅಲಂಕಾರ ಇರೋದ್ರಿಂದ ಕ್ಯಾಮ್ರಾ ಅಲೋ ಮಾಡಿದರು. ಆದಷ್ಟು ಪ್ರಯತ್ನ ಮಾಡಿದ್ದೀನಿ. ಇದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ನಾದ ತುಂಬ ಚೆನ್ನಾಗಿ ಇತ್ತು. ಇದರ ಸಂಪೂರ್ಣ ವಿಡಿಯೋ ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ನೋಡಿ ದೇವಿಯ ಆದಷ್ಟು ಝೂಮ್ ಮಾಡಿ ದೇವಿಯನ್ನು ತೋರಿಸ್ತಾ ಇದ್ದೀನಿ. ಮಹಾಮಂಗಳಾರತಿ ನಡೀತಾ ಇದೆ. ಆದಷ್ಟು ಪ್ರಯತ್ನ ಮಾಡಿದ್ದೀನಿ. ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.